ಎಲ್ಲರದು ಭೋಜನ ಆಗಿದೆ, ಹೊಟ್ಟೆನಲ್ಲಿ ಇನ್ನು ಸ್ವಲ್ಪ ಏನಾದರೂ ಚಹಾ ಬಂದರೆ ಚೆನ್ನಾಗಿರುತ್ತೆ, ಕುಡಿತಾ ಕುಡಿತಾ ಆಸ್ವಾದಿಸ್ಬೋದು ಅಂತ. ಬಟ್ ಅದಕ್ಕೂ ಮುನ್ನ ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ನಾವು ಬಾಯಿಂದ ಏನು ತಿಂತೀವಿ ಅದು ಕೆಲವು ಕ್ಷಣಗಳಲ್ಲಿ ವಿಸರ್ಜನೆ ಆಗ್ಬಿಡುತ್ತೆ. ಅಂದರೆ ದೈಹಿಕವಾಗಿ ಸ್ವಲ್ಪ ಶಕ್ತಿ ಕೊಡ್ಬೋದು, ಆದರೆ ಮಸ್ತಕಕ್ಕೆ ಏನು ಉಣಿಸ್ತೀವೋ ಅದು ಸದಾಕಾಲ ದೈಹಿಕವಾಗಿ ಮಾನಸಿಕವಾಗಿ ನಮಗೆ ಶಕ್ತಿ ಕೊಡುತ್ತೆ, ಸದೃಢತೆ ಉಂಟು ಮಾಡುತ್ತೆ. ಅದು ನಾವಿರೋವರೆಗೂ ನಮ್ಮ ಜೊತೆನಲ್ಲೇ ಇರುತ್ತೆ. ಅಂಥ ಮಸ್ತಕಕ್ಕೆ ನಾವು ಏನಾದರೂ ಉಣಿಸ್ಲೇಬೇಕು ಅಂತ ಹೇಳಿದ್ರೆ ಒಂದಿಷ್ಟು ರಸಪ್ರಶ್ನೆ ಆದರೆ ಚೆನ್ನಾಗಿರುತ್ತೆ. ಅದು ನಮ್ಮ ಶೇಖರ್ ಅವರು ನಡೆಸ್ಕೊಡ್ತಾರೆ. ಆದರೆ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಒಂದು ಕೆಲಸವನ್ನ ನಾವು ಏನು ಎರಡು ರೀತಿ ಮಾಡ್ಬೋದು. ಅಂದರೆ ಚಹಾನ ಸವಿತಾ ಸವಿತಾ ರಸಪ್ರಶ್ನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಕಾಲವನ್ನ ವಿಳಂಬ ಮಾಡೋದು ಬೇಡ, ನಿಮ್ಮ ಚಹಾನ ತೆಗೆದುಕೊಂಡು ಮತ್ತೆ ಆಸೀನರಾಗಿ ಆ ಕ್ಷಣದಲ್ಲಿ ನಾವು ರಸಪ್ರಶ್ನೆಯನ್ನ ನಡೆಸ್ಕೊಡ್ಬೋದು. ಸೊ ದಯವಿಟ್ಟು ಈ ಒಂದು ಆ, ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಮೂಲ್ಯ. ಚಹಾನ ತೆಗೆದುಕೊಂಡು ಬಂದು ಆಸೀನರಾಗಿ ಕುಡಿತಾ ಕುಡಿತಾ ರಸಪ್ರಶ್ನೆಯನ್ನ ನಾವು ಮುಂದುವರಿಸೋಣ.
ಸರ್ ನೂರು ರೂಪಾಯಿ ನೋಡೋಣ, ನನಗೆ ಬರುತ್ತಾ ನಿಮಗೆ ಬರುತ್ತಾ? ಹಾಂ, ಆನ್ ಮಾಡಿ. ಹಾಂ ಹಾಂ,
ಹಲೋ, ನನ್ನ ಹೆಸರು ಸಬನ್ ಅಂತ. ಸೊ ಮೈಸೂರಿಂದ ಬಂದಿರೋ ಸರ್, ಏಷ್ಯನ್ ಪೇಂಟ್ಸಿಂದ. ಸೊ ಅಪಾಯಿಂಟ್ಮೆಂಟ್ ಲೆಟರ್ಗೆ ನೇಮಕಾತಿ ಪತ್ರ ಅಂತ ಕರೀತಾರೆ ಸರ್.
ಗುಡ್ ಸರ್, ಚಪ್ಪಾಳೆ, ಜೋರಾದ ಚಪ್ಪಾಳೆ. ಗಿಫ್ಟ್ ಗೋವಿಂದಣ್ಣ, ಗಿಫ್ಟು ಸರ್. ಸರ್ ಗಿಫ್ಟ್ ಕೊಟ್ಬಿಡಿ. ಓ ಓ thank you thank you. ಶುಶ್ರೂಷಕ ತರಬೇತಿ ಪತ್ರವನ್ನು ಇಂಗ್ಲೀಷಲ್ಲಿ ಏನೆಂದು ಕರೆಯುತ್ತಾರೆ? ಶುಶ್ರೂಷಕ ಸರ್ ನೀವು ಓಕೆ, ಎನಿಯೋ ಪ್ರೋಆಕ್ಟಿವ್ ಆನ್ಸರ್ ಕೊಟ್ಬಿಡೋಣ ಅಲ್ಲಿಗೆ. ಓಕೆ ಗೋವಿಂದಣ್ಣ, ಒಂದು ಗಿಫ್ಟು ಸರ್. ದಯವಿಟ್ಟು ಆನ್ಸರ್ ಹೇಳ್ಬೇಡಿ, ಕೈ ಎತ್ತಿ. ಅಮಾನತ್ತು, ಅಮಾನತ್ತು ಸರ್ ಏನು ಏನಂತ ಹೇಳಿದ್ರೆ? ಓಕೆ, ಹೆಂಡತಿಯನ್ನು ಕನ್ನಡದಲ್ಲಿ ಏನೆನ್ನುತ್ತಾರೆ? ಆ ರಾಂಗ್ ಆನ್ಸರ್. ನಾರಿ ರಾಂಗ್ ಆನ್ಸರ್. ಆ ರಾಂಗ್ ಆನ್ಸರ್. ಆ ರಾಂಗ್ ಆನ್ಸರ್. ಆ ತಲೆನೋವು ಆನ್ಸರ್ ಕೊಡಿಯಪ್ಪ. ಓಕೆ, ಗಿಫ್ಟ್ ಗಿಫ್ಟ್ ಪ್ಲೀಸ್. ಯಾರಪ್ಪ ತಲೆನೋವು? ನಿಂತ್ಕೊಳ್ಳಿ ಸರ್. ಏ ಏ ಈ ಆನ್ಸರ್ ಎಷ್ಟು ಜನ ಒಪ್ತೀರಪ್ಪ ತಲೆನೋವು? ನೋ ಅಂತೆ, ನೋ ಅಂತ ಆರ್ಗ್ಯುಮೆಂಟ್ ಮಾಡ್ತಿರೋರು ಮೇಡಮ್ಗೆ ಒಂದು ಗಿಫ್ಟು ಕೊಟ್ಬಿಡಿಯಪ್ಪ.
ಹಂಗಾಮಿ ಕಾರ್ಮಿಕ. ಹಂಗಾಮಿ ಕಾರ್ಮಿಕ ಅಂದರೆ ಇಂಗ್ಲೀಷ್ನಲ್ಲಿ ಏನಪ್ಪ? ನೀನು ಕೇಳಿದ್ರಾ? ಕೇಳಿಲ್ಲ. ಮೇಡಮ್ ಪಾಪ ಆವಾಗಲಿಂದ ಕೈ ಎತ್ತಿದ್ದಾರೆ. ಹೇಳಿ ಮೇಡಮ್. Temporary employee, excellent. ಒಂದು ಗಿಫ್ಟು ಸರ್. ಅಡಕ, ದಯವಿಟ್ಟು ಆನ್ಸರ್ ಹೇಳ್ಬಿಡಿ, ಕೈ ಎತ್ತಿ. ಅಡಕ ಯಾರು ಇರಿ ಮೇಡಮ್. ಅಡಕ ಕೈ ಎತ್ತಿ. ಓ ಗುರುಮೂರ್ತಿ ಹೇಳಪ್ಪ. ಆ ನೋ ರಾಂಗ್. ಆ ಆ ತಪ್ಪು. ಇಲ್ಲ, ನೀವು ಆಲ್ರೆಡಿ ಹೇಳಿದ್ದೀರಿ. ಸಿ ಡಿ ತಪ್ಪು, ತಪ್ಪು, ತಪ್ಪು. ಎನ್ಕ್ಲೋಜರ್, ಅನೆಕ್ಷರ್ ಕರೆಕ್ಟ್. ಅಲ್ಲಿ ಕೊಡಿ ಸರ್ ಒಂದು ಗಿಫ್ಟು. ಏ ಹೋಗು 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 ಹೋಗು. ದಯವಿಟ್ಟು ಎಲ್ಲ ಒಳಗಡೆ ಬನ್ನಿ ಸರ್, ಶುರು ಮಾಡೋಣ ಕಾರ್ಯಕ್ರಮ. ಡೆಸಿಗ್ನೇಷನ್, ಡೆಸಿಗ್ನೇಷನ್ ಹಿಂದ್ಗಡೆ ಕೇಳೋಣ. ಹೇಳಿ ಸರ್. ಪದ, ಪದನಾಮ ನಿಮಗೆ ಗಿಫ್ಟ್ ಸಿಕ್ತಾ? ಓಕೆ, ಇಲ್ಲೊಂದು ಗಿಫ್ಟು ಸರ್. ಮಾನವ ಸಂಪನ್ಮೂಲ ಅಧಿಕಾರಿ. ಹಾಂ ಕರೀರಿ, ಎಲ್ಲ ಬನ್ನಿ ಸರ್. ಮಾನವ ಸಂಪನ್ಮೂಲ ಅಧಿಕಾರಿ. ಡಿ ಮೇಡಮ್ ನಿಮ್ದು ಗಿಫ್ಟ್ ಬಂದಿದೆಯಾ? Okay sir. Human resource ಆಫೀಸರಲ್ಲಿ ಒಂದು ಗಿಫ್ಟ್ ಅಮ್ಮ. ಮೇಡಮ್ ನೀವು ಪದೇ ಪದೇ ಹೇಳ್ತಿದ್ದೀರಿ madam. Training, training feedback. Training feedback ಅಂದರೆ ಕನ್ನಡದಲ್ಲೇನು? ಓಕೆ, ಪಾಪ ಮೇಡಮ್ ಆವಾಗಲಿಂದ ಕೈ ಎತ್ತುತ್ತಿದ್ದಾರೆ. ಇಲ್ಲಿ ಹೇಳ್ತೀನಿ, ಹೇಳಿ ಮೇಡಮ್. ತಪ್ಪು ಹೇಳಿದ್ರೆ training feedback ma'am, your time over. ಹೇಳಿ ಸರ್. ಮರು ಮಾಹಿತಿ ಅನ್ನೋದು ಫೀಡ್ಬ್ಯಾಕ್ ಅಲ್ಲ, ರಾಂಗ್ ಸರ್. ತರಬೇತಿ ಅರ್ಧ ಕರೆಕ್ಟು, ಅರ್ಧ ಪಾಪ ಕೊಡಿ ಸರ್, ಒಂದು ಅರ್ಧ ಕೊಡಿ ಸರ್. ಮೌಲ್ಯೀಕರಣ ಅಂದರೆ ಇವ್ಯಾಲ್ಯೂಯೇಷನ್. ಓ ತರಬೇತಿ ಫೀಡ್ಬ್ಯಾಕ್, ಫೀಡ್ಬ್ಯಾಕ್. ವರದಿ ಅಂದರೆ ರಿಪೋರ್ಟು, ಸಲಹೆಗಾರ ಅಂದರೆ ಡಿಫ್ ಪ್ರತಿಕ್ರಿಯೆ, ಕರೆಕ್ಟ್. ತರಬೇತಿ ಪ್ರತಿಕ್ರಿಯೆ ಇಲ್ಲಿ ಅಲ್ಲಿ ಎರಡು. ಆ ತಪ್ಪು ಅನ್ನೋದನ್ನ ಕನ್ನಡದಲ್ಲಿ ಏನು ಹೇಳ್ತಾರೆ? ಹಿಮ್ಮಾಹಿತಿ. ಅದು ಡಿಕ್ಷನರಿಯಲ್ಲಿ ಇಲ್ಲ, ನೀವು ಹೋಗಿ ನೋಡಿ ಬೇಕಾದರೆ. ಹಿಮ್ಮಾಹಿತಿ ಬೇರೆ, ಓಕೆ. ಡಿಕ್ಷನರಿ ಮೀನಿಂಗ್ ಹಿಮ್ಮಾಹಿತಿ ಸಪ್ರೇಟ್ ಇದೆ. ಓಕೆ, ನೀವು ಹೋಗಿ ಒಂದ್ಸಲ ನೋಡಿ, ಸರಿ ಇದ್ರೆ ನಾಳೆ ಗಿಫ್ಟ್ ತಲುಪಿಸ್ತೇವೆ ನಿಮಗೆ ನಾವು.
ಸರ್ ಬಂದರೆ ಶುರು ಮಾಡೋಣ. ರಮೇಶ್, ಇದು ನಮ್ಮೆಲ್ಲರಿಗೂ ಬೇಕಾಗಿರೋದು ಸರ್. ಪೇರೋಲ್, ಪೇರೋಲನ್ನು ಕನ್ನಡದಲ್ಲಿ ಏನಂತ ಕರೀತಾರೆ? ನಮ್ಮ R K R K sir ಇಲ್ವಾ? ರಾಮ್ ಕೆ? ಹಾಂ, ಇರೀರಿ, ಮೊದಲು ಕೈ ನೋಡ್ತೀನಿ ಯಾರ್ಯಾರ್ದು ಮೇಲೆ ಹೋಗಿದೆ ಅಂತ. ಓಕೆ, ಏ ಈ ಕಡೆ ನಮ್ಮ ಹುಡುಗನ ಕೇಳ್ತೇನಪ್ಪ. ಹಾಂ, ಓಕೆ ಸರ್, ಇರಿ ಸರ್. ಹಾಂ,
ವೇತನದಾರರ ಪಟ್ಟಿ.
ವೇತನ ವೇತನದಾರರ ಪಟ್ಟಿ ನಿಜ.
ದಾರರ ಪಟ್ಟಿ.
ಇಲ್ಲಿ ಒಂದು ಕೊಟ್ಬಿಡಿ ಸರ್. ಗೋವಿಂದಣ್ಣ ಹೇಳ್ಕೊಟ್ಟಿದ್ರ ಆನ್ಸರು? ಹಾಂ, ಓಕೆ ಸರ್. ಹಾಂ, ಸ್ಪಾನ್ಸರ್ಸ್ ಈ ಎಲ್ಲ ಗಿಫ್ಟ್ಗಳನ್ನು ಕೊಡ್ತಿರೋರು ಕುಮುದಾವತಿ ವಿಷನ್ ಪ್ರೈವೇಟ್ ಲಿಮಿಟೆಡ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಪ್ರೊಬೇಷ್ನರ್, ಪ್ರೊಬೇಷ್ನರ್ ಮೇಡಮ್, ನೀವು ಆವಾಗಲಿಂದ ನೀವೇ ಕೈ ಎತ್ತಿದ್ರಿ. ಇರಿ ಮೇಡಮ್, ನೀವು ಕನ್ನಡ ಮೀಡಿಯಮ್ಮ ಮೇಡಮ್? ಅವಧಿ ಅಲ್ಲ, ಪ್ರೊಬೆ ಪರೀಕ್ಷಾರ್ಥಿ. ನಿಮ್ಮನ್ನು ಕೇಳಿಲ್ಲ ಪಾಪ, ಮೇಡಮ್ ಕೊಟ್ಟರು, ಇವ್ರು ಕೊಟ್ಬಿಡಿ ಸರ್ ಒಂದು ಗಿಫ್ಟು. ಇದು ಪಾಪ ಯಾರಾದರೂ ಯೂನಿಯನ್ ಹುಡುಗರಿಗೆ ಕೇಳೋಣ. ಇದು ಪ್ರೊಟೆಕ್ಟೆಡ್ ವರ್ಕ್ಮನ್ ಏನಂತಾರೆ ಸರ್? ನಾನು ಹೇಳಿದ್ದೀನಿ, ಇದು it belongs to only union ಹುಡುಗರಿಗೆ. ನೀವು ಯೂನಿಯನ್ನಾ? ಯಾವ ಯೂನಿಯನ್ ಸರ್ ನಿಮ್ಮದು? ಹಾಂ ಸರ್, ನಿಮ್ಗೆ ಗಿಫ್ಟ್ ಸಿಕ್ಕಿದೆ ಸರ್ ಆಲ್ರೆಡಿ. ರಕ್ಷಿತ ಅಲ್ಲ, ಸಂರಕ್ಷಿತ ಕಾರ್ಮಿಕ. ರಕ್ಷಿತ ಬೇರೆ. ಈ ಗಿಫ್ಟ್ ಯಾರು ಕೊಡೋದು? ಪಾಪ ಇವತ್ತು ಇಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಡಿಯಾ ಎಂಪ್ಲಾಯೀಸ್ ಯೂನಿಯನ್ ಅವ್ರ ಕಡೆಯಿಂದ ಪದಾಧಿಕಾರಿಗಳು ಬಂದಿದ್ದಾರೆ. ಅವರ ಒಂದು ಇಂಟ್ರೆಸ್ಟ್ಗೆ ಮೆಚ್ಚಿ ಆ ಎಲ್ಲ ಪದಾಧಿಕಾರಿಗಳಿಗೆ ಆಲ್ರೆಡಿ ಇಬ್ಬರಿಗೆ ಸಿಕ್ಕಿದೆ, ಇನ್ನು ಮೂರು ಜನಕ್ಕೆ ಗಿಫ್ಟ್ ಕೊಡಬೇಕಾಗಿ ವಿನಂತಿ ಸರ್. ಮೂರು ಜನ ನಿಂತ್ಕೊಳ್ಳಿ. General secretary, treasurer, vice president. Sorry, general secretary ಇದ್ದಾರೆ, vice president, treasurer, joint secretary. Sir, ಕೊನೆಯ ಕೊನೆಯ ಪ್ರಶ್ನೆ. ಓಕೆ, ಕುಮುದಾವತಿ ವಿಷನ್ ಕಡೆಯಿಂದ ಈ ಒಂದು sponsorship. Thank you, thank you for vision. ಕೊನೆಯ ಪ್ರಶ್ನೆ. ಓಕೆ, ದುರ್ನಡತೆ.
ದುರ್ನಡತೆ ಅಂದರೆ ಸ್ನಾನ ಅಂತ ಯಾರೋ ಹೇಳ್ತಿದ್ದಾರೆ ಅಲ್ಲಿ. Okay, misbehaviour, good. A gift go to this girl. Okay Harika, give it to her. Gift ಕೊಡಿಯಪ್ಪ. Okay, thank you guys, thanks a lot. Okay, ಮುಖ್ಯವಾಗಿ ಶುರು ಮಾಡ್ಬೋದಾ? ಓಕೆ, ಮುಖ್ಯ ಓಕೆ, ಈಗ ಪ್ರಿಯಾ, ಮುದ್ದು ಪ್ರಿಯಾ ಅವರು ಇರ್ತಾರೆ ಅಲ್ಲಿ.
ಖಂಡಿತ ಶುರು ಮಾಡೋಣ. ಮುದ್ದು ಮೀನಾ.
ಹಾಂ, ಸೊ ನಾನು ಪ್ರಿಯಾ ಅಂದರೆ ಇಂಗ್ಲೀಷಲ್ಲಿ ಏನು? ಡಿಯರ್. ಸೊ ಆ ಡಿಯರ್ ಅನ್ನೋ ಒಂದು ಪದದ ಅರ್ಥ ತುಂಬ ಗಾಢವಾದದ್ದು. ನಾವು ಮಾನವ ಸಂಪನ್ಮೂಲ ಅಧಿಕಾರಿಗಳಾಗಿ ಪ್ರತಿಯೊಬ್ಬ ಕಾರ್ಮಿಕನನ್ನು ಡಿಯರ್ ಅಂತ ನೋಡಿದಾಗ ಆ ಸಂಸ್ಕೃತಿ ನಾವು ಹೇಳಲಾಗದ ಮಟ್ಟಕ್ಕೆ ಬೆಳೆಯುತ್ತೆ. ಸೊ ನೀವು ಮನೆಗೆ ಹೋದ ತಕ್ಷಣ ನಿಮ್ಮ ವೈಫ್ ನಿಮ್ಮನ್ನು ಕೇಳ್ತಾರೆ, "Dear, how was the day?" ಅಂತ. ಅದೇ ರೀತಿ ನೀವು ಸಂಜೆ ನಿಮ್ಮ ಎಂಪ್ಲಾಯೀಸು ಹೊರಗಡೆ ಹೋಗ್ಬೇಕಾದ್ರೆ "Dear, how was the day?" ಅಂತ ಒಂದು ಸಲ ಕೇಳಿ ನೋಡಿ, ಅದರ ಬೆಲೆ ಏನು ಅನ್ನೋದು ನಿಮಗೆ ನೆಕ್ಸ್ಟ್ ಡೇ ಗೊತ್ತಾಗುತ್ತೆ. Thank you.